ಜೈ ಹಿಂದ್, ವಂದೇ ಮಾತರಂ. ಇವತ್ತಿನ ದಿವಸ ನಾವು ಎಂ ಎಸ್ ಎಂ ಇ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮ ಅಭಿವೃದ್ಧಿ ಕಚೇರಿಗೆ ಬಂದಿದ್ದೀವಿ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದಕ್ಕೆ ಬಂದಿದ್ದೀವಿ. ಮತ್ತೆ ನಮ್ಮ ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಕಾರ್ಯದರ್ಶಿ ಕಾರ್ತಿಕ್ ರಾಮ್ ಅವರ ಹಾಗೂ ಸರಸ್ವತಿ ಮೇಡಮ್ ಹಾಗೂ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಪುಷ್ಪವತಿ ಮೇಡಮ್ ರವರ ಸಾರಥ್ಯದಲ್ಲಿ ನಾವು ಕರ್ನಾಟಕ ಯೂತ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಸೇವಾ ಯೋಧ ರತ್ನ ಅಂತ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೀವಿ. ನಾವು ಇವಾಗ ಒಳಗಡೆ ಹೋಗೋಣ. ಕಾರ್ಯಕ್ರಮ ಆದ್- ಆರಂಭ ಆಗುತ್ತೆ. ಆರಂಭ ಆದ್ಮೇಲೆ ನಮ್ಮೆಲ್ಲರ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ನಿಮಗೆಲ್ಲರೂ ಸ್ವಾಗತ ಕೊಡ್ತಾ ಇದೀನಿ. ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ. ಬನ್ನಿ, ಒಳಗಡೆ ಹೋಗೋಣ. ದಯವಿಟ್ಟು ಒಂದು ಒಂದು ಹತ್ತು ನಿಮಿಷಗಳಲ್ಲಿ ಈ ಪ್ರಶಸ್ತಿ ಕಾರ್ಯಕ್ರಮನ ಮುಗಿಸ್ಬಿಡ್ತೀವಿ. ನಿಶಬ್ದತೆ. ಈ ರಾಜ್ಯ ಪ್ರಶಸ್ತಿ ಅಂತಂದಾಗ ಬಹಳ ಶ್ರೇಷ್ಠವಾದ ಪ್ರಶಸ್ತಿ. ನೀವು ಮಾತಲ್ಲೇ ಕಳೀತಾ ಇದ್ರೆ ಖಂಡಿತ ಇಲ್ಲಿ ಯಾರು ಏನ್ ಮಾಡ್ತಾ ಇದೀವಿ ಅಂತಾನೆ ಗೊತ್ತಾಗಲ್ಲ. ಮುಂದಿನ ಸೀಟಲ್ಲಿರೋರು ಸರ್, ಸವಿನಯದಿಂದ ಕೇಳ್ಕೊತಾ ಇದ್ದೀನಿ, ಈ ಒಂದು ಪ್ರಶಸ್ತಿಗೆ ಗೌರವ ಇದೆ. ನಮ್ಮ ಎಂ ಎಸ್ ಎಂ ಅಲ್ಲಿ ಯಾರು ಸೇವೆ ಮಾಡಿದಿರೋ ಪ್ರತಿಯೊಬ್ಬರಿಗೂ ನಿಮಗೆ ಗೌರವ ತರುವಂತಹ ಕೆಲಸನ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ಹತ್ತು ನಿಮಿಷಗಳ ಕಾಲ ನನಗೆ ಅವಕಾಶ ಕೊಟ್ಟಂದ್ರೆ ಈ ಈ ಯಾರು ಅವಾರ್ಡ್ ತಗೋತಾ ಇದ್ರೋ ಅವ್ರ ಬಗ್ಗೆ ಹೇಳಿ ಅವರಿಗೆ ನಮ್ಮ ರಾಜ್ಯ ಪ್ರಶಸ್ತಿಯನ್ನು ನೀಡ್ತೀವಿ. ದಯವಿಟ್ಟು ಒಪ್ಪಿಸ್ಕೋತೀರಾ ಅಂತ ಭಾವಿಸಿದ್ದೀನಿ. ಈಗ ಶ್ರೀ ಆರ್ ಗೋಪಿನಾಥ್ ರಾವ್ ಸರ್ ಅವರು, Deputy Director ex M S M I D I Bangalore. ನಿಜವಾಗ್ಲೂ ಸ್ಟಾರ್ಟಿಂಗಲ್ಲಿ ಅವ್ರದ್ದು ಕಳಿಸಿದಾಗ ಬಹಳ ಖುಷಿ ಆಯಿತು. ಎಷ್ಟು ಸರಳ ಜೀವಿ ಅಂತ ನಮಗೆ ಹೆಮ್ಮೆ ಆಗ್ತಾ ಇದೆ. ಶ್ರೀ ಗೋಪಿನಾಥ್ ಸರ್ ಅವರಿಗೆ ಸೇವಾ ಯೋಧ ರತ್ನ ರಾಜ್ಯ ಪ್ರಶಸ್ತಿಯನ್ನು ನೀಡೋದಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸರಸ್ವತಿ ಮೇಡಮ್ ರವರು ಹಾಗೂ ನಮ್ಮ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಕೆ ಪಿ ಪುಷ್ಪವತಿ ಮೇಡಮ್ ಅವರು ಹಾಗೂ ರಂಗಪ್ರಸಾದ್ ಸರ್ ಅವರು ನೆನೆಸ್ಕೊಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. Shri Anandamurthy sir Anandamurthy sir, Deputy Director Chemical ex M S M E D I Bengaluru.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ, ಅದು ನಮ್ಮ ಸಂಸ್ಕಾರ. ನಮಸ್ಕಾರ ಸರ್, ನಿಮ್ಮ ಸೇವೆ ಹೀಗೆ ಮುಂದುವರಿತಾ ಇರಲಿ. ನೀವು ಎಕ್ಸ್ ಅಂತ ಅನ್ನಿಸ್ತಾ ಇಲ್ಲ, ನನಗೆ ಎಕ್ಸ್ ಆರ್ಮಿ ಥರ ಕಾಣಿಸ್ತಾ ಇದ್ದೀರಿ. ಬಹಳ ಖುಷಿಯಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಂಥ ರಂಗಪ್ರಸಾದ್ ಸರ್ ಅವರಿಗೆ, ಪುಷ್ಪಾವತಿ ಮೇಡಮ್ ಅವರಿಗೆ ನಾವು ಆಭಾರಿಯಾಗಿರ್ತೀವಿ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಸರ್, ಒಂದು ಸರ್ಕಾರದ ವತಿಯಿಂದ ಸರ್ಕಾರದ ಒಂದು ಸಭಾಂಗಣದಲ್ಲಿ ಈ ರೀತಿ ನಾವು ಪ್ರಶಸ್ತಿನ ನೀಡ್ತೀವಿ ಅಂತ ನಾನು ಕನಸು ಮನಸ್ಸನ್ನು ನೆನೆಸ್ಕೊಂಡಿರಲಿಲ್ಲ.
ಎಲ್ಲರಿಗೂ ಧನ್ಯವಾದಗಳು.
ಇಂದಿನ ಪ್ರಶಸ್ತಿ ವಿಜೇತರು ಎಂ ಸಿ ಶಂಕರ ನಾರಾಯಣ ಅವ್ರ ಸರ್ ಅವರು ex M S M E officer ಆಗಿರ್ತಾರೆ. ಯಾಕೆ ನಮ್ಮ ನಮ್ಮ ಈ ಚಾನಲ್, ನಮ್ದು ಏಳು ಚಾನಲ್ ಇದೆ ನಮ್ಮದು. ಯಾಕೆಂದ್ರೆ ಬೇರೆಯವ್ರು ಯಾರನ್ನೋ ಕರೆದು ನಮ್ಮನ್ನು ನಾವು ತೋರಿಸಿ ನಮ್ಮನ್ನು ಪಬ್ಲಿಸಿಟಿ ಮಾಡಿ ಅನ್ನೋದಕ್ಕೆ ಇಲ್ಲಿ ಯಾರೂ ಬರಲ್ಲ, ನಮ್ಮ ಚೇರ್ನ ನಾವೇ ಹಾಕೋಬೇಕು. ಅದಕ್ಕೋಸ್ಕರ ನಮ್ಮದೇ ಏಳು ಚಾನಲ್ ಇದೆ. ಅದರಲ್ಲಿ ಒಂದು ಎರಡು ಆಂಗ್ಲ ಭಾಷೆಯ ಚಾನಲ್ ಮಾಡಿದ್ದೀವಿ. ರಿಯಾಲಿಟಿ ಚಾನಲ್ ಅಂತ ಒಂದಿರತ್ತೆ. ನಾನು ನಿಮಗೆಲ್ಲ ಲಿಂಕ್ ಕಳಿಸ್ತೀನಿ, ದಯವಿಟ್ಟು ನೀವು ನೋಡ್ಬೋದು. ನಾವು ಇದೆಲ್ಲ ತಗೊಂಡು ಯಾವುದೋ ಪಬ್ಲಿಸಿಟಿಗೋಸ್ಕರನೋ ಯಾವುದೂ ಇಲ್ಲ. ನಮಗಾದಂಥ ಅವಮಾನ ನಮ್ಮವ್ರಿಗೆ ಆಗಬಾರ್ದು, ನಮಗೆ ಸಿಗದೇ ಇರೋಂಥ ಸನ್ಮಾನ ನಮ್ಮವರಿಗೆ ಸಿಗಬೇಕು ಅನ್ನೋ ಒಂದೇ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತಾ ಇರೋದು. ಮುಂದಿನ ರಾಜ್ಯ ಪ್ರಶಸ್ತಿ ವಿಜೇತರು G Nagaraj sir, assistant director mechanical M S M E T S incharge ರವರು. ನಮ್ಮನ್ನು ಬರಮಾಡ್ಕೊಂಡಿದ್ದು ಮೋಸ್ಟ್ಲಿ ಅವರೇ ಅವರು. ನಿಮಗೆ ಸ್ವಾಗತ, ಸುಸ್ವಾಗತ. ನೋಡಿ, ನಿಮಗೆ ಪುಷ್ಪಾಭಿಷೇಕದ ಬಗ್ಗೆ ವಿವರ ಹೇಳಿಲ್ಲ ಅಲ್ಲ, ಎಲ್ಲರೂ ಅನ್ಕೋತಾರೆ ಏನೋ ಹೂವು ಹಾಕೋದು ಓವರ್ ಆಕ್ಟಿಂಗು ಅದೆಲ್ಲ ಇವಾಗ ಆಗ್ಬಾರ್ದು ಅಂತ. ಮಾನವಂ ದೈವ ರೂಪೇಣ ಅಂತ ಹೇಳ್ತೀವಿ. ನಿಮ್ಮಲ್ಲಿ ನಾನು ದೇವ್ರನ್ನ ಕಾಣ್ತೀನಿ, ನಾನು ಎಲ್ಲೂ ದೇವ್ರನ್ನ ನೋಡಿಲ್ಲ. ಸೇವೆ ಮಾಡೋ ಮಹನೀಯರು ನಮಗೆ ದೇವ್ರ ಥರ. ಅದಕ್ಕೋಸ್ಕರ ದೇವರಿಗೆ ನಾವು ಅರ್ಪಿಸೋದು ಏನು, ಅವ್ರನ್ನ ಮೆಚ್ಚಿಸ್ಬೇಕು ಅಂತಂದಾಗ, ಅವ್ರಿಗೆ ಖುಷಿ ಆಗುತ್ತೆ ಅಂದಾಗ ಹೂವಿನ ಅಭಿಷೇಕ ಮಾತ್ರ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. Thank you. ಯಾವುದೇ ಕಾರ್ಯಕ್ರಮ ಆದರೂ ಸ್ತ್ರೀದೇವಿ ಇಲ್ಲ ಅಂತಂದ್ರೆ ಯಾವುದೂ ಆಗೋದಿಲ್ಲ. ತಾಯಿನೂ ಅವರೇನೆ, ಮಗಳು ಅವರೇನೆ, ಸ್ನೇಹಿತರು ಅವರೇನೆ, ನಮ್ಮ ಭಾರತ ಮಾತೇನೂ ಸ್ತ್ರೀನೇ, ಕನ್ನಡ ಮಾತೇನು ಸ್ತ್ರೀನೇ. ಹಾಗೆ ಹೇಳ್ತಾ Shrimati D T Vijayalakshmi madam ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರ್ತಾರೆ. ಬಹಳ ಹೆಮ್ಮೆ ಆಯಿತು ಅಮ್ಮ ನಿಮ್ಮನ್ನು ನೋಡಿ. ನಮಗೆ ನಿಮಗೆ ನೀಡುತ್ತಿರುವ ಈ ಪ್ರಶಸ್ತಿ ಬಹಳ ಗೌರವ ನಮ್ಮ ಸಂಸ್ಥೆಗೂ.
ಮುಂದಿನ ಪ್ರಶಸ್ತಿ ವಿಜೇತರು Shri A N Ramamurthy sir, ex M S M E D I officer ಅವರು. ಅವರು ಬಂದಿಲ್ಲದಿರುವಂಥ ಕಾರಣಕ್ಕೆ ಅವರ ಪರವಾಗಿ ಶಂಕರ್ ನಾರಾಯಣ್ ಸರ್ ಅವರು ರಿಸೀವ್ ಮಾಡಿ ಅವ್ರಿಗೆ ತಲುಪಿಸಿ ಅವರಿಂದ ಒಂದು ಫೋಟೋ ಕಳಿಸ್ಕೊಟ್ರೆ ನನಗೆ ಬಹಳ ಖುಷಿ ಆಗುತ್ತೆ. ಮತ್ತೊಬ್ಬ ಸ್ತ್ರೀ ಶಕ್ತಿ ಮತ್ತೊಬ್ಬ ಸ್ತ್ರೀ ಶಕ್ತಿ ಶ್ರೀಮತಿ ಸುಮನ್ ಎಸ್ ರಾಜು ಮೇಡಮ್ ರವರು, Assistant Director, M S M E D F O, Mangaluru. ಇವ್ರ ಪರವಾಗಿ ಕೂಡ ನಾವು ಎಂ ಎಸ್ ಎಂ ಇಗೆ ತಲುಪಿಸ್ತಾ ಇದ್ದೀವಿ. ದಯವಿಟ್ಟು ವಿಜಯಲಕ್ಷ್ಮಿ ಮೇಡಮ್ ಅವರು ಬಂದು ಇದನ್ನ ರಿಸೀವ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಬ್ಬ ಮಹನೀಯ ಎ ಶಿವಕುಮಾರ್ ಸರ್ ಅವರು ಬಂದಿದ್ದೀರಿ ಅಂತ ಭಾವಿಸಿದ್ದೀನಿ. ಶಿವಕುಮಾರ್ ಸರ್, ಬನ್ನಿ ಸರ್. ಯಾಕೆ ನಿಮ್ಮನ್ನು ಮಾತಾಡಬೇಡಿ ಅಂತ ಹೇಳಿದೆ ಅಂದ್ರೆ, ನಾವು ಹೇಳೋಂಥದ್ದಾಗ್ಲಿ ಅಥವಾ ಇದರ ಮಹತ್ವ ನಿಜವಾಗ್ಲೂ ಇವತ್ತಿನವರೆಗೂ ಮಾರಾಮೂರ್ತಿ ಅವ್ರು ಯಾರು ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ನಾವು ಚಾನಲ್ಗಳಿಂದ ಹಿಡಿದು ಎಲ್ಲ ಪಬ್ಲಿಸಿಟಿ ಮಾಡ್ತಾ ಇರ್ತೀವಿ. ಯಾವುದಕ್ಕೋ ಒಂದು ವೈರಲ್ ಆಗುತ್ತೆ ವಿಡಿಯೋ. ಎಲ್ಲೋ ರೋಡ್ ಬಿದ್ದೋಯ್ತು ಅಂತಂದ್ರೆ ಸರ್ಕಾರನ ಆಡ್ಕೋತೀವಿ. ಆದ್ರೆ ಸರ್ಕಾರದಲ್ಲಿ ಮಾಡ್ತಾ ಇರುವಂತಹ ನಿಮ್ಮಂತಹ ಸೇವಾ ಮಹನೀಯರನ್ನ ಯಾರು ಗುರುತಿಸೋದಿಲ್ಲ, ಅದು ವೈರಲ್ ಆಗಲ್ಲ. ಯಾಕೆಂದ್ರೆ ಅದ್ರಲ್ಲಿ ಏನು ಬೈಯಲ್ವಲ್ಲ ನಮ್ಮನ್ನ, ಅವ್ರು ಬೈದ್ರೆ ಅದು ವೈರಲ್ ಆಗುತ್ತೆ ಅಂತ ಭಾವನೆ. Shri P Venkatachalam, Assistant Director, I M T X, M S M D I, Bengaluru. ಬಹಳ ಹೆಮ್ಮೆ ಆಗ್ತಾ ಇದೆ ನಿಮ್ಮೆಲ್ಲರಿಗೂ ರಾಜ್ಯ ಪ್ರಶಸ್ತಿಯನ್ನು ನೀಡೋದಕ್ಕೆ. ಇದಕ್ಕೆ ಸಹಕರಿಸಿದ ನಿಮ್ಮ ತಾಳ್ಮೆಗೆ ನನ್ನ ಹೃತ್ಪೂರ್ವಕವಾದ ಶಿರಸಾ ವಂದನೆಗಳು.